ನಟ ದರ್ಶನ್ಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಉರುಳಿದೆಯಲ್ಲ, ಅದು ಮತ್ತಷ್ಟು ಬಿಗಿಯಾಗ್ತಾ ಹೋಗ್ತಾ ಇದೆ ದಿನ ಕಳೆದಂಗೆ. ಪ್ರಮುಖವಾಗಿ ದರ್ಶನ್ಗೆ ಕಂಟಕ ಆಗಲಿವೆ ಆ ಆರು ರಿಪೋರ್ಟ್ಗಳು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವುದು ಆ ವರದಿ, ಆ ರಿಪೋರ್ಟ್ ಅಲ್ಲಿ ಏನಿದೆ, ಪೊಲೀಸರು ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಆ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಡೀಟೇಲ್ಸ್ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೊದಲ ದಿನದಿಂದಲೂ ಕೂಡ ತನಿಖೆ ಚುರುಕನ್ನ ಪಡ್ಕೊಂಡಿದೆ. ಒಂದ್ ಸಣ್ಣ ಸಾಕ್ಷಿಯನ್ನು ಕೂಡ ಈ ಪ್ರಕರಣದಲ್ಲಿ ಪೊಲೀಸರು ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಕೇಸ್ಗೆ ಮತ್ತಷ್ಟು ಪುಷ್ಟಿ ಕೊಡುವಂತ ಸಾಕ್ಷಿಗಳು ಲಭಿಸಿವೆ. ಇದೇ ವಾರ ಪೊಲೀಸರ ಕೈ ಸೇರುತ್ತೆ ಆ ವರದಿಗಳು. ಈ ಬಗ್ಗೆ ನ್ಯೂಸ್ ಏಟೀನ್ಗೆ ಮಾಹಿತಿಗಳು ಸಿಕ್ಕಿದೆ. ಇನ್ನು ಈ ಪ್ರಕರಣದಲ್ಲಿ ಸಾಕ್ಷಿಗಳು ಅಂತ ಏನ್ ಪರಿಗಣಿಸಿದ್ರು, ಸ್ಯಾಂಪಲ್ಗಳು ಅಂತ ಏನ್ ಕಲೆಕ್ಟ್ ಮಾಡಿದ್ರು, ಅದರಲ್ಲಿ ಆರು ರಿಪೋರ್ಟ್ಗಳಿದೆಯಲ್ಲ, ಅದು ಡಿ ಗ್ಯಾಂಗ್ಗೆ ಕಂಟಕವಾಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಪ್ರಕರಣದಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ದಿನಗಳಿಂದ ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಪಿನ್ ಟು ಪಿನ್ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಇದೇ ವಾರ ಪೊಲೀಸರ ಕೈ ಸೇರುತ್ತೆ ಒಂದಿಷ್ಟು ವರದಿಗಳು. ಆ ವರದಿಗಳ ಕೈ ಸೇರಿದ ಮೇಲೆ ಮುಂದಿನ ಕಾನೂನು ಪ್ರಕ್ರಿಯೆಗಳನ್ನ ಪೊಲೀಸರು ಕೈಗೊಳ್ತಾ ಹೋಗ್ತಾರೆ. ಇನ್ನು ಇದೇ ವಾರ ಪೊಲೀಸರ ಕೈಗೆ ರಿಪೋರ್ಟ್ಗಳು ಸಿಗುತ್ತೆ. ಆ ರಿಪೋರ್ಟ್ ಆಧಾರದ ಮೇಲೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖಗಳನ್ನ ಮಾಡೋದಕ್ಕೆ ಪೊಲೀಸರು ಬೇಕಾದಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ವಿಶೇಷ ತಂಡದಿಂದ ಅದಕ್ಕೆ ಬೇಕಾದಂತ ಕೆಲಸಗಳು ಆಗ್ತಾ ಇದೆ. ಇದು ನ್ಯೂಸ್ ಏಟೀನ್ ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ, ಡಿ ಗ್ಯಾಂಗ್ಗೆ ಸಂಬಂಧಪಟ್ಟಂತ ಸುದ್ದಿ. ಆರು ವರದಿಗಳು, ಆ ಆರು ವರದಿಗಳಲ್ಲಿ ಪೊಲೀಸರು ಏನೆಲ್ಲ ಉಲ್ಲೇಖ ಮಾಡ್ತಾರೆ. ಇನ್ನು ಆ ಆರು ವರದಿಗಳನ್ನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕಂತಾನೆ ಒಂದು ಸ್ಪೆಷಲ್ ಟೀಮ್ ಅನ್ನ ರಚನೆ ಮಾಡಲಾಗಿತ್ತು. ಆ ಸ್ಪೆಷಲ್ ಟೀಮ್ ನಿಂದ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಇಲ್ಲಿ ಒಂದಲ್ಲ ಎರಡಲ್ಲ, ಒಟ್ಟು ಆರು ವರದಿಗಳು ಪೊಲೀಸರ ಕೈ ಸೇರೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈ ಆರು ವರದಿಗಳೇ ಡಿ ಗ್ಯಾಂಗ್ಗೆ ಮುಳುವಾಗುತ್ತೆ ಅಂತ ಹೇಳಲಾಗ್ತಾ ಇರೋದು. ಎಫ್ ಎಸ್ ಎಲ್ ಅಲ್ಲಿ ಪರಿಶೀಲನೆ ಬಹುತೇಕವಾಗಿ ಅಂತ್ಯವಾಗಿದೆ. ಇದೇ ವಾರ ಈ ಆರು ವರದಿಗಳು ಪೊಲೀಸರ ಕೈ ಸೇರುತ್ತೆ. ಹಾಗಾದ್ರೆ ವರದಿಗಳು ಯಾವ್ಯಾವ್ದು ಇದೀಗ ರಿವೀಲ್ ಮಾಡ್ತಾ ಇದೀವಿ ನೋಡಿ. ಒಂದು, ಶೆಡ್ ಅಲ್ಲಿನ ಸಿಸಿಟಿವಿ ರಿಟ್ರೇವ್ ವರದಿ.
ಆ ಸಿಸಿಟಿವಿ ಫುಟೇಜಸ್ ಅಲ್ಲಿ ಚಲನವಲನ ಆರೋಪಿಗಳದ್ದು. ಎರಡನೇದು ಆರೋಪಿಗಳ ಫಿಂಗರ್ ಪ್ರಿಂಟ್ ನ ವರದಿ, ಅದು ಮ್ಯಾಚ್ ಆಗುತ್ತಾ, ರಿಪೋರ್ಟ್ ಹೇಳುತ್ತ ಅದನ್ನ. ಇನ್ನು ಮೂರನೇದು ಸ್ಕಾರ್ಪಿಯೋದಲ್ಲಿನ ಬೆರಳಚ್ಚಿನ ವರದಿ, ಅಲ್ಲೂ ಫಿಂಗರ್ ಪ್ರಿಂಟ್ಸ್ ಮ್ಯಾಚ್ ಆಗುತ್ತಾ. ನಾಲ್ಕನೇದು ದರ್ಶನ್ ಪವಿತ್ರ ಮನೆಯ ಸಿಸಿಟಿವಿ ವರದಿ. ಐದನೇದು ಸ್ಟೋನಿ ಬ್ರೂಕ್ಸ್ ನ ಸಿಸಿಟಿವಿ ಫುಟೇಜ್ ವರದಿ, ಪಾರ್ಟಿ ಮಾಡಿದ್ರಲ್ಲ ಅಲ್ಲಿ. ಆರನೇದು ಆರೋಪಿಗಳ ಮೊಬೈಲ್ ಡಾಟಾ ರಿಪೋರ್ಟ್. ಈ ಆರು ವರದಿಗಳ ಇನ್ನೇನ್ ಇದೇ ವಾರದಲ್ಲಿ ಪೊಲೀಸರ ಕೈ ಸೇರುತ್ತೆ. ಚಾರ್ಜ್ ಶೀಟ್ ಅಲ್ಲಿ ಈ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇಲ್ಲಿ ಒಂದೊಂದು ಸಾಕ್ಷಿನೂ ಕೂಡ ಪೊಲೀಸರು ಕಲೆಕ್ಟ್ ಮಾಡಿ ಈ ಕೇಸನ್ನ ಸ್ಟ್ರಾಂಗ್ ಮಾಡೋ ನಿಟ್ಟಿನಲ್ಲಿ ಒಂದು ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಆರು ಪ್ರಮುಖ ವರದಿಗಳು ಇದೀಗ ಡಿ ಗ್ಯಾಂಗ್ಗೆ ಕಂಟಕವಾಗುತ್ತೆ. ಯಾವ ತರ?
ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಸಾಕಷ್ಟು ಟೆಕ್ನಿಕಲ್ ಬೇಸ್ಡ್ ಆಗಿ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ರು. ಅದರಲ್ಲೂ ಕೂಡ ಅಷ್ಟೇ ಆರೋಪಿಗಳ ಚಲನವಲನದಿಂದ ಹಿಡಿದು ಆರೋಪಿಗಳ ಮನೆಯಲ್ಲಿರುವಂತಹ ಸಿಸಿ ಕ್ಯಾಮೆರಾ ಫುಟೇಜಸ್ ಆಗಿರ್ಬೋದು, ಹೀಗೆ ಪ್ರತಿಯೊಂದನ್ನು ಕೂಡ ಅಷ್ಟೇ ಪೊಲೀಸರು ಈಗಾಗಲೇ ಸೀಸ್ ಮಾಡ್ಕೊಂಡಿದ್ರು. ಜೊತೆಗೆ ಎಲ್ಲವೂ ಕೂಡ ಅಷ್ಟೇ ಒಂದಷ್ಟು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನು ಕೂಡ ಅಷ್ಟೇ ಡಿಲೀಟ್ ಮಾಡ್ಕೊಂಡಿದ್ರು. ಇನ್ನೊಂದಷ್ಟು ಮೊಬೈಲ್ ಫೋನ್ ನಲ್ಲಿರುವಂತಹ ಒಂದಷ್ಟು ಫೋಟೋಸ್ ಮತ್ತು ವಿಡಿಯೋಸ್ ಅನ್ನು ಕೂಡ ಡಿಲೀಟ್ ಮಾಡ್ಕೊಂಡಿರುವಂತದ್ದು ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ಬಯಲಾಗಿತ್ತು. ಇದೇ ಒಂದು ಕಾರಣಕ್ಕೋಸ್ಕರ ಎಫ್ ಎಸ್ ಎಲ್ಗೂ ಕೂಡ ಅಷ್ಟೇ ಕಳಿಸ್ಕೊಡ್ಲಾಗಿತ್ತು. ಜೊತೆಗೆ ಡಿಲೀಟ್ ಆಗಿರುವಂತಹ ಒಂದಷ್ಟು ಪ್ರಮುಖವಾದಂತಹ ಸಾಕ್ಷ್ಯಗಳನ್ನ ರಿಟ್ರೀವ್ ಮಾಡುವಂತಹ ನಿಟ್ಟಿನಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಆದಷ್ಟು ಬೇಗ ರಿಪೋರ್ಟ್ ಅನ್ನು ಕೊಡುವಂತೆ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಎಲ್ಲೋ ಒಂದ್ ಕಡೆ ಯಾವುದೂ ಕೂಡ ಅಷ್ಟೇ ಸಾಕ್ಷ್ಯಗಳು ಆ ಸಿಗದ ರೀತಿಯಲ್ಲಿ ಆರೋಪಿಗಳು ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರು, ಪೊಲೀಸರು ಅದಕ್ಕೆ ವಿರುದ್ಧವಾಗಿ ಎಲ್ಲಾ ರೀತಿಯಂತಹ ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಹೈದರಾಬಾದ್ನ ಎಫ್ ಎಸ್ ಎಲ್ಗೆ ಸುಮಾರು ಆರು ರೀತಿಯಾದಂತಹ ಸ್ಯಾಂಪಲ್ಗಳನ್ನು ಕೂಡ ಕಳಿಸ್ಕೊಟ್ಟಿದ್ರು. ಒಂದು ಪಟ್ಟಣಗೆರೆ ಶೆಡ್ ನಲ್ಲಿರುವಂತಹ ಒಂದಷ್ಟು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳಾಗಿರ್ಬೋದು, ಅಥವಾ ನಟ ದರ್ಶನ್ ಮತ್ತು pavithra gowda ಮನೆಯಲ್ಲಿರುವಂತಹ ಒಂದಷ್ಟು ಸಿಸಿಟಿವಿ ಫುಟೇಜಸ್ ಮತ್ತು ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ ನಲ್ಲಿ ಮಾತುಕತೆಯ ಒಂದಷ್ಟು ದೃಶ್ಯಾವಳಿಗಳು, ಜೊತೆಗೆ ಆರೋಪಿಗಳ ಮೊಬೈಲ್ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಸುಮಾರು ಆರು ರೀತಿಯಾದಂತಹ ಸ್ಯಾಂಪಲ್ಗಳನ್ನು ಕಳಿಸ್ಕೊಟ್ಟಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಸ್ಕಾರ್ಪಿಯೋ ವೆಹಿಕಲ್ ಏನು ಮೃತದೇಹವನ್ನು ಸಾಗಿಸಿದ್ರು, ಆ ಒಂದು ಸ್ಕಾರ್ಪಿಯೋ ವೆಹಿಕಲ್ ನಲ್ಲಿ ಇದ್ದಂತ ಒಂದಷ್ಟು ಫಿಂಗರ್ ಪ್ರಿಂಟ್ಸ್ ಮತ್ತು ಕೊಲೆಯಾದಂತಹ ಪಟ್ಟಣಗೆರೆ ಶೆಡ್ ನಲ್ಲಿರುವಂತಹ ಒಂದಷ್ಟು ಫಿಂಗರ್ ಪ್ರಿಂಟ್ಸ್ ಅಲ್ಲ ಪ್ರಮುಖವಾದಂತಹ ಸಾಕ್ಷ್ಯಗಳು ಅಂತ ಪೊಲೀಸರು ಕನ್ಸಿಡರ್ ಮಾಡ್ಕೊಂಡು ಆ ಒಂದು ಸಾಕ್ಷ್ಯಗಳನ್ನ ಆದಷ್ಟು ಬೇಗ ರಿಟ್ರೀವ್ ರಿಪೋರ್ಟ್ ಕೊಡುವಂತೆ ಎಫ್ ಎಸ್ ಎಲ್ ಅಧಿಕಾರಿಗಳು ಮನವಿಯನ್ನ ಮಾಡ್ಕೊಂಡಿದ್ರು. ಸದ್ಯಕ್ಕೆ ಹೈದರಾಬಾದ್ ಎಫ್ ಎಸ್ ಎಲ್ ನ ಅಧಿಕಾರಿಗಳು ಈಗಾಗಲೇ ಒಂದು ಮನವಿಗೆ ಸ್ಪಂದನೆಯನ್ನು ಕೂಡ ಕೊಟ್ಟಿದ್ದು, ಈ ಒಂದು ವಾರದಲ್ಲಿ ಬಹುತೇಕ ಆರು ರಿಪೋರ್ಟ್ಗಳನ್ನು ಕೂಡ ಅಷ್ಟೇ ಕೊಡ್ತೀವಿ ಅಂತ ಅವರು ಕೂಡ ಹೇಳಿದ್ದಾರೆ. ಬಹುತೇಕ ಈ ಆರು ರಿಪೋರ್ಟ್ಗಳು ಕೂಡ ಅಷ್ಟೇ ಪೊಲೀಸರ ಕೈ ಸೇರಿದಂತ ಬಳಿಕ ಅದನ್ನ ಅವರು ಒಂದು ವೆರಿಫೈ ಮಾಡ್ತಾರೆ, ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಕೂತ್ಕೊಂಡು ಚರ್ಚೆಯನ್ನ ಮಾಡ್ತಾರೆ. ಅದಾದಂತ ಬಳಿಕ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೂ ಕೂಡ ಎಲ್ಲಾ ರೀತಿಯಂತಹ ಸಿದ್ಧತೆಗಳನ್ನ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.